ಎಲ್ರಿಗೂ ನಮಸ್ಕಾರ. gandhadagudicreations ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ನಾನು ಜಗ್ಗು, ಡಾನ್ಸ್ ಮಾಸ್ಟರ್, ಡೈರೆಕ್ಟರ್ ಆ್ಯಂಡ್ ನೃತ್ಯ ಕಲಾವಿದರ ಸಂಘದ ನೃತ್ಯ ನಿರ್ದೇಶಕರು ಮತ್ತು ನೃತ್ಯ ಸಂಘದ ಅಧ್ಯಕ್ಷರು, ಮತ್ತು ನಮ್ಮ ಫ್ರಾನ್ಸಿಸ್ ಅವರು ನಮ್ಮ ನೃತ್ಯ ನಿರ್ದೇಶಕ ಸಂಘದ ಜಾಯಿಂಟ್ ಸೆಕ್ರೆಟ್ರಿ. ಇವತ್ತು ಆ, ಬಹಳ ವಿಶೇಷವಾದ ದಿನ. ನಾವು ಇಷ್ಟು ದಿನ ಡಾನ್ಸ್ ಮಾಡಿಕೊಂಡು ಶೂಟಿಂಗ್ ಮಾಡಿಕೊಂಡು ಇರುವಂಥವ್ರು, ಮಂದಿ ನಮ್ಮಲ್ಲಿರೋ ಒಕ್ಕೂಟದಲ್ಲಿರೋ ಕಾರ್ಮಿಕರೆಲ್ಲರೂ ಅವ್ರವ್ರ ಕೆಲಸದಲ್ಲಿ ಯಾವಾಗಲೂ ತಲ್ಲೀನರಾಗ್ತಿದ್ರು. ಬಟ್ ಈಗ ಎಲ್ಲ ಸೇರಿ ನಮ್ಮ ಕೆ ಎಮ್ ಎಚ್ ಮೇಕಪ್ ಮತ್ತು ಹೇರ್ ಡ್ರೆಸ್ಸಸ್ ಕಲಾವಿದರಿಂದ ಕ್ರಿಕೆಟ್ ಪಂದ್ಯಾವಳಿನ ಏರ್ಪಡಿಸಿದ್ರು. ನಮ್ಮ ಒಕ್ಕೂಟದ ಎಲ್ಲ ಕಾರ್ಮಿಕರು ಆಡ್ತಾ ಇದೀವಿ. ತುಂಬ ಖುಷಿ ಖುಷಿಯಾಗಿ ಆಡ್ತಾ ಇದ್ದಾರೆ. ತುಂಬ ನಮ್ಮ ಏನಂತಾರಲ್ಲ, ಲೈಫ್ ಬೇರೆ ಥರನೇ ಹೋಗ್ತಾ ಇದೆ ಇವತ್ತು. ಫಸ್ಟು ನಮ್ಮ ಟೀಮ್ ಇತ್ತು. ನಮ್ಮಲ್ಲಿ ಅದ್ಭುತವಾದ ತಂಡ ಇದೆ ಅಂತ ನಮಗೆ ಗೊತ್ತಾಗಿದ್ದೇ ಈಗ ಈ ಸರಿನೇ. ಆ ಭೂಷಣ್ ಮಾಸ್ಟರ್ ಟೀಮ್ ಒಂದು ಮತ್ತು ಮುರಳಿ ಮಾಸ್ಟರ್ ಟೀಮ್ ಒಂದು, ಎರಡೂ ಟೀಮು ಅದ್ಭುತವಾಗಿ ಆಡ್ತಾ ಇದ್ದಾರೆ. ಅದ್ಭುತವಾಗಿ ಪ್ರಾಕ್ಟೀಸು ಕೂಡ ಮಾಡಿದ್ದಾರೆ. ಈಗ ಭೂಷಣ್ ಮಾಸ್ಟರ್ ಟೀಮು ನಮ್ಮ ಒಂದು ಟೀಮ್ ಮೇಲೆ ಗೆದ್ದರು. ತುಂಬ ಒಳ್ಳೆ ಮ್ಯಾಚು, ತುಂಬ ಚೆನ್ನಾಗಿ ಗೆದ್ದರು. ಈಗ ನೆಕ್ಸ್ಟು ಮುರಳಿ ಮಾಸ್ಟರ್ ಮ್ಯಾಚ್ ಇದೆ. ತುಂಬ ಚೆನ್ನಾಗಿ ಆಗ್ತದೆ ನಮ್ಮ ತಂಡ. ಬಟ್ ಎಲ್ಲ ತಂಡಕ್ಕೂ ಶುಭವಾಗಲಿ ಅಂತ ಕೇಳ್ಕೊತೀವಿ. ಇಲ್ಲಿ ನಾವು ಪ್ರಾಕ್ಟೀಸ್ ಮಾಡುವಾಗ ನಮ್ಗೆ ಹೆಂಗೆ ಅನಿಸ್ತಾ ಇತ್ತು ಅಂದರೆ, ನಾವೇ ಚೆನ್ನಾಗಿ ಆಡ್ತೀವಿ. ಯಾಕಂದ್ರೆ ನಮ್ಗೆ ಅನಿಸ್ತಾ ಇರುತ್ತೆ, ನಾವು ಸೂಪರ್, ನಾವು ಆಡ್ತಾ ಇದೀವಿ, ನಾವು ಆಡ್ತಾ ಇದೀವಿ, ನಮ್ಗೆ ಕಾನ್ಫಿಡೆಂಟ್ ಇದ್ದೇ ಇರುತ್ತೆ. ನಮಗೆ ಸ್ಟಾರ್ಟಿಂಗು ನಮ್ಮ dancersteam ಮೇಲೆ ಡಬ್ಬಿಂಗ್ ಆರ್ಟಿಸ್ಟ್ ಟೀಮ್ ಬಂತು. ಬಟ್ ಅವರು ತುಂಬ ಟಫ್ ಇದ್ದರು, ತುಂಬ ಟಫ್ ಇದ್ದರು. ಎಷ್ಟು ಚೆನ್ನಾಗಿ ಹೋಯ್ತು ಮ್ಯಾಚು ಅಂದರೆ ಕೊನೆ ತನಕ ಆರು ಬಾಲ್ಗೆ ಆರು ರನ್ ಬೇಕಾಗಿತ್ತು, ಅಷ್ಟು ಟಫ್ ಇತ್ತು. ನಮ್ಮದು ಸೆಕೆಂಡ್ ಬ್ಯಾಟಿಂಗ್ ಇದ್ದಿದ್ದು. ಫಸ್ಟ್ ಬ್ಯಾಟಿಂಗ್ ಅವರು ತುಂಬ ಅದ್ಭುತವಾಗಿ ಆಡಿದ್ರು, ಒಳ್ಳೆ ರನ್ ಸ್ಕೋರ್ ಮಾಡಿದರು. ಅದನ್ನು ಚೇಸ್ ಮಾಡೋದ್ರಲ್ಲಿ ನಮ್ಮ ಮಾಸ್ಟ್ರು ಮತ್ತು ನಮ್ಮ ಟೀಮ್ ಏನಿತ್ತು ತುಂಬ ಡೆಡಿಕೇಶನ್ ಆಗಿ ಆಡಿದ್ರು, ಗೆದ್ದರು ಕೂಡ ಗೆದ್ದರು ಕೂಡ. ಆದರೆ ನಾವು ಪ್ರಾಕ್ಟೀಸ್ ಮಾಡುವಾಗ ನಾವು ಅನ್ಕೊತಾ ಇದ್ದೋ ಇಲ್ಲ, ನಮ್ಮದು ಟೀಮು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ. ಇಲ್ಲಿ ಬಂದಮೇಲೆ ಗೊತ್ತಾಗಿದೆ ಪ್ರತಿಯೊಂದು ಟೀಮು ಅಷ್ಟೇ ಅದ್ಭುತವಾಗಿ ಆಡ್ತಾ ಇದ್ದಾರೆ. ಆದ್ದರಿಂದ ಇದು ನಮಗೆ ಸಾಮಾನ್ಯವಾಗಿ ಸಿಂಪಲಾಗಿ ಆಡುವಂಥ ಕ್ರಿಕೆಟ್ ಅನ್ನಿಸ್ತಾ ಇಲ್ಲ ಇಲ್ಲಿ. ಈಗ ನೀವು ನೋಡ್ತಾ ಇದ್ದೀರಾ, ನಮ್ಮ ಟೀಮ್ ಮೇಲೆ ನಮಗೆ ಹೆಮ್ಮೆ ಇದೆ. ನೀವು ಹೇಳಿದ್ರಿ ನೀವು ಆ ಟೀಮ್ಗೆ ಬೆನ್ನೆಲುಬು ಅಂತ. ನಾವು ನಮಗೆ ಅವರು ಬೆನ್ನೆಲುಬು. ಯಾಕಂದರೆ ನಾವು ಹೇಳ್ಬೋದಷ್ಟೇ, ಅದನ್ನು ಡೆಡಿಕೇಶನಾಗಿ ತಗೊಂಡು ನಾವು ಹಿಂಗೆ ಮಾಡಲೇಬೇಕು, ಗೆಲ್ಲೇಬೇಕು ಅಂತ ಅವರ ಪ್ರಾಕ್ಟೀಸ್ ಇದೆಯಲ್ಲ, ಅದನ್ನು ನಾವು ಕಣ್ಣಾರೆ ನೋಡಿದ್ದೀವಿ. ಇದು ಏನೇ ಗೆದ್ರು ನಮ್ಮ ನೃತ್ಯ ಕಲಾವಿದರ ಸಂಘಕ್ಕೆ ಸಲ್ಲುತ್ತೆ. ಬಟ್ ಆಡಿರುವಂಥ ಟೀಮ್ ಇದೆಯಲ್ಲ, ಆ ಟೀಮಿಗಂತೂ ನಾವು ಸಂಪೂರ್ಣವಾಗಿ ಹೇಳ್ತೀವಲ್ಲ, ಬೆಂಬಲ ಕೊಡ್ತೀವಿ ಮತ್ತು ಅವ್ರಿಗೆ ಮನಸ್ಫೂರ್ತಿಯಾಗಿ ಅಭಿನಂದನೆ ಸಲ್ಲಿಸ್ತೀವಿ.
ಸರ್, ಫಸ್ಟು ನಾನು ನಮ್ಮ ಟೀಮ್ಗೆ thanks ಹೇಳ್ತೀನಿ. ಏನಕ್ಕೆ ಅಂದರೆ ಪಾಪ ಅವರು ಒಂದೂವರೆ ತಿಂಗಳಿಂದ ಕೆಲಸ ಕಾರ್ಯ ಎಲ್ಲ ಬಿಟ್ಟು ಬಂದು ನಾನು ಹೇಳಿರೋ ಟೈಮ್ಗೆ ಬಂದು ಪ್ರಾಕ್ಟೀಸ್ ಮಾಡಿ ತುಂಬ ಕಷ್ಟಪಟ್ಟಿದ್ದಾರೆ ಒಂದೂವರೆ ತಿಂಗಳಿಂದ. ಅದರಿಂದ ನಾನು ಫಸ್ಟು ಮತ್ತೆ ಮತ್ತೆ ಅವ್ರಿಗೆ ಮತ್ತೆ ಮತ್ತೆ thanks ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತು ಈಗ ಇನ್ನೊಂದು ಮ್ಯಾಚ್ ಇದೆ ನಮ್ಮದು, ಅವರು ಗೆಲ್ಲಿ ಅಂತ ದೇವ್ರ ಹತ್ರ ಬೇಡ್ಕೊತೀನಿ. ಆಮೇಲೆ ನನಗೆ ಆಸೆ ಏನಪ್ಪ ಅಂದರೆ ನಮ್ಮ ಡ್ಯಾನ್ಸರ್ಸ್ ಟೀಮು ಕಪ್ಪು ಹೊಡಿಬೇಕು ಅಂತ.
ಹಾಗೆ ನೀವು ಹೇಳ್ದಂಗೆ ಎರಡು ಟೀಮ್ ಬಂದರೆ ಇನ್ನೂ ಸಂತೋಷನೇ. ಅಂದರೆ ನಾವು ಏನು ಗೊತ್ತಾ,
ಅಲ್ಲ, ಒಂದು ಟೀಮು ಸರ್ ನಾವು ತಗೋಬೇಕು, ಇನ್ನೊಂದು ಟೀಮ್ ಇನ್ನೊಬ್ಬರು ಬಿಟ್ಕೊಡ್ಲೇಬೇಕು.
ಹಾಂ, ಎರಡು ಟೀಮು
ಎರಡು ಅಷ್ಟು ಸ್ವಾರ್ಥ ಬೇಡ ಅಂತ ನಮಗೆ ಅಷ್ಟೇ, ಇನ್ನೇನಿಲ್ಲ.
ಅಲ್ಲ ಸರ್, ನಮ್ಗೇನು ಗೊತ್ತಾ, ಆ್ಯಕ್ಚುಲಿ ಗೆಲುವು ಒಂದಕ್ಕೆ ಸಿಗೋದು, ಎರಡಕ್ಕೂ ಸಿ ಎರಡಕ್ಕೆ ಗೆಲುವು ಸಿಕ್ಕಿರೋದು ಗೆಲುವಲ್ಲ ಅದು. ಗೆದ್ದರೆ ಒಬ್ಬನೇ ಗೆಲ್ಲಬೇಕು. ಅದು ನಮ್ಮ dancersteam ಗೆದ್ದರೆ ಸಂತೋಷ. Thank you sir, thank you sir, ಖಂಡಿತ ಇರುತ್ತೆ ಸರ್. Thank you sir.